ಬಾರೆ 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 ಬಿಂದಿಗೆಯ ಮಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ.
ಏನು?
Good morning.
ಯಾರಿಗೆ?
ಎಲ್ಲರಿಗೂ ಗುಡ್ ಮಾರ್ನಿಂಗ್. ಕಾಗೆ ಕರಿತೈತೆ.
ಯಾರನ್ನ?
ನನ್ನ.
ಯಾಕೆ?
ಗುಡ್ ಮಾರ್ನಿಂಗ್ ಅಂತ. ಹಾಂ, ಹೊರಡೋಣ ಜಮ್ಮಿ. ನನಗೆ ಅಪ್ಪಿ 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 ಡ್ರಾಪ್ ಮಾಡು ಬಾಪಿ.
ನೋಡಿ ಫ್ರೆಂಡ್ಸ್, ಹಿಂಗೆ ಕಾಟ ಕೊಟ್ಟರೆ ಯಾರು ಬದುಕ್ತಾರೆ?
ಅಪ್ಪಿ ಅಬೈ ಅಪ್ಪೈ ಅಪ್ಪೈ. ಅರಯ್ಯ ಅಪ್ಪಿ ಬರ್ಬೇಡ ಕಣೋ, ಬಂದೇ ಬಿಟ್ಟ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಲಕ್ಷ್ಮಿ ಮಿನಿ ಬ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಹಾಯ್ ಹೋಪ್ ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಾಗಿ ಚೆನ್ನಾಗಿರಿ. ಬನ್ನಿ ಜಿಮ್ಮಿಗೆ ಹೋಗೋಣ. ಅಯ್ಯ ಎಷ್ಟು ಇಲ್ಲಿ ಕಡೆ ತಲೆಗೆ ಎದ್ದು ಕೊಡಿದ್ರೆ ಏನ್ ದೊಣ್ಣೆ ತರದು ನೋಡಿ ಹೇಳ್ತೀರಾ, ಹಂಗಿದ್ದೀರಾ ಹಿಂಗಿದ್ದೀರಾ ಅಂದ್ಬಿಟ್ಟು ನಮ್ಮ ಮನೇಲಿ ಹೊಡೆದು ಬಡ್ದು ಎಲ್ಲ ಇರ್ಸ್ಕೊಂಡಿದ್ದಾರೆ ನನ್ನನ್ನ.
ದೊಡ್ಡ ತಮ್ಮ ಅಲ್ಲಿ ಹೋಯ್ತಾ ಇರು.
ಎಲ್ಲಿಗೆ
ಹೇಳಕ್ಕಾಗಿಲ್ಲ ಇದು ಮತ್ತೆ.
ಇಬ್ರು ಸೇರ್ಕೊಂಡು ನನ್ನ ಅಪ್ಪ ಮಗಳು ಇಬ್ರು ಹೊರಗೆ ಹೋಗ್ತಾರೆ.
ನಾನು ನಿನ್ ಜೊತೆ ಬರ್ತೀನಿ.
ತಲೆ ಮೇಲೆ ಹೊಡಿಬೇಕಾದ್ರೆ ಇಲ್ಲಿದ್ದ ಹೋಗಿಲ್ಲ, ಏಟಾಯ್ತು ಗೊತ್ತಾ?
ನಾವು ಏನು ನಿಂದು ಬಂಗಾರ ತಲೆ.
ಏಯ್
ಬಂಗಾರ ತಲೆ.
ನಾನೇ ಬಂಗಾರ,
ನಾನು ನಿಂಕಿಂತ ಬಂಗಾರ.
ಎರಡು ಬಂಗಾರ.
Twenty four carat gold.
ನಾನೇ ಕಡೆ ಅದು.
ಆಹಾ, ಸೀರೆ ಟೋಪಿ ಕೊಡ್ಲಾದ ಕೆಂಪುದು.
ನಾನು
ಅಲೋ, ವಿಡಿಯೋ ಮಾಡ್ತಾ ಇದ್ದೀನಿ, ಇದೆಲ್ಲ ರೆಕಾರ್ಡ್ ಆಗಿರುತ್ತೆ.
ಗಲೀಜ್ ಮಾಡ ಐ ಅದು ಗಲೀಜ್ ಮಾಡು.
ಏ ಏನು ಮಾಡಲ್ಲ, ಹಂಗೆ ಹಾಕ್ತೀನಿ ಇನ್ಸ್ಟಾಗ್ರಾಮಲ್ಲಿ ನೋಡ್ಕೊ.
ಯಾ ನೋಡಿ ಇವಾಗ.
ವಿಡಿಯೋ ಮಾಡೋಕ್ಕೆ ಬಿಡಲ್ಲ ನಿಜವಾಗ್ಲೂ, ಏನಂದ್ರೆ ಅದೇ ಕಿರ್ಚಾಡ್ತಿದ್ದಾರೆ.
ಸೊ ನೋಡಿದ್ರಲ್ಲ, ಬೆಳಗ್ಗೆನೇ ತುಂಟಾಟ ತಮಾಷೆ ನಡೀತಾನೇ ಇರುತ್ತೆ ನನ್ನ ಮಗಳು ಸ್ಕೂಲಿಗೆ ಹೋಗೋವರೆಗೂ ಕೂಡ. ಸೊ ಎಲ್ಲರನ್ನೂ ಕಳಿಸ್ಬಿಟ್ಟು ಒಂದು ಲೋಟ ಬಿಸಿನೀರು ಕುಡಿದೆ. ಸೊ ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಟಿಫನಿಗೆ ನಾನು ಕ್ಯಾರೆಟು ಮತ್ತು ಮ್ಯಾಂಗೋ ತಿಂದೆ. ಸೊ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಟ್ಟೆ ಮಡ್ಚೋದಿತ್ತು. ಮಳೆ ಬರುತ್ತೆ, ಬಟ್ಟೆನೇ ಒಣಗಲ್ಲ. ಸೊ ಬಟ್ಟೆ ಮಡ್ಚ್ತಾ ಕೂತಿದ್ದೆ. ಇವತ್ತು ಯಾಕೋ ಸ್ವಲ್ಪ ತುಂಬಾ ಟಯರ್ಡ್ ಆಗಿತ್ತು ನನಗೆ. ಸೊ ಹಾಗಾಗಿ ಮುದ್ದೆ ಮಾಡಿಕೊಂಡು ಆಮ್ಲೆಟ್ ಮಾಡ್ಕೊಂಡು ತಿಂದೆ. ಈವ್ನಿಂಗ್ ಕಾಫಿ ಬದಲು ನಾನು ಮಜ್ಜಿಗೆ ತೊಗೊಂಡೆ ಫೋರ್ ತರ್ಟಿಗೆ. ಹಾಗೆ ಸಂಜೆ ರೇಷನ್ ತರೋದಿತ್ತು, ಹೊರಗಡೆ ಹೊರಟಿದ್ವಿ.
ಹೊಟ್ಟೆ ಎಲ್ಲ ಹಿಂಗೆ ಅಂದ್ಕೊಳ್ಳೋದೆಲ್ಲ ಮಾಡ್ತೀಯಾ?
ಹ್ಞೂ
ಯಾಕೋ ನಂಗೆ ತುಂಬ ಸೆಕೆ ಆಗ್ತೈತೆ.
ಹ್ಞೂ ತುಂಬ ಸ್ವೆಟ್ ಆಗ್ತಾ ಇದೆಯಾ?
ಹಾಸ್ಪಿಟ್ಲಿಗೆ ಹೋಗ್ಬೇಕು.
ಹ್ಞೂ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ?
ರೇಷನ್ ತರಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಹೋಗಿ ರೇಷನ್ ತೊಗೊಂಬರೋಣ.
ಹ್ಞೂ.
ಎಷ್ಟೇ ದೂರ ಮನೆ ಮಾಡಿದ್ರು ಕೂಡ ಸೊ ನಾನು ಹಳೆ ಏರಿಯಾಗೆ ಹೋಗಿ ರೇಷನ್ ತರೋದು. ಸೊ ರೇಷನ್ ತೊಗೊಂಬಂದ್ವಿ. ಬರ್ತಾಗೆ ಇನ್ನೇನು ಅಡುಗೆ ಮಾಡೋದು ಅಂತ ನನ್ನ ಮಗಳು ಹಠ ಮಾಡಿದ್ಲು ಅಂತ ಅಂದ್ಬಿಟ್ಟು ಫೈವ್ ಸ್ಟಾರ್ ತೊಗೊಂಬಂದು ತಿಂದು ಮಲ್ಕೊಂಡ್ವಿ. ಓಕೆ ಫೈನ್, ಇವತ್ತಿನ ಮಿನಿ ಬ್ಲಾಗ್ ಈ ಥರ ಇರುತ್ತೆ. ಸೊ ಪ್ಲೀಸ್ ಲಕ್ಷ್ಮಿ ಮಿನಿ ಬ್ಲಾಗ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Love you.